ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ ಪಿ ಆರ್ YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಮ್ಮೆಲ್ಲರ ಪ್ರೀತಿಯ ಕರುನಾಡ ಚಕ್ರವರ್ತಿ, ಹ್ಯಾಟ್ರಿಕ್ ಹೀರೋ, ನಾಟ್ಯ ಸಾರ್ವಭೌಮ ಡಾಕ್ಟರ್ ಶಿವರಾಜ್‌ಕುಮಾರ್ ಅವ್ರ ಬಗ್ಗೆ ಮಾತಾಡ್ತೀನಿ. ಏನು ವಿಷಯ? ಚಿತ್ರ ಜೀವನದಲ್ಲಿ 38 ವರ್ಷಗಳನ್ನು ಪೂರೈಸಿ 39ನೇ ವರ್ಷಕ್ಕೆ ಇನ್ನೇನು ನಾಳೆ ಎಲ್ಲ ನಾಡಿದ್ದು, ಇವತ್ತು 17ನೇ ತಾರೀಕು, ನಾಳೆ 18, ನಾಡ್ದು 19. 19ನೇ ತಾರೀಕು ಅವರ ಮೊದಲ ಚಿತ್ರ ಆನಂದ್ ಬಿಡುಗಡೆಯಾಗಿ 39 ವರ್ಷಗಳು ತುಂಬುತ್ತೆ. ಈ ವಿಶೇಷವಾಗಿ ಅವ್ರ ಬಗ್ಗೆ ಒಂದೆರಡು ಮಾತು ನನಗೆ ಗೊತ್ತಿರೋ ವಿಷಯ ನಾನು ಹೇಳ್ತೀನಿ. 1986 ಜೂನ್ 19ನೇ ತಾರೀಕು ಇಡೀ ಭಾರತೀಯ ಚಿತ್ರರಂಗದ ಎಲ್ಲ ನಿರ್ದೇಶಕರು, ನಿರ್ಮಾಪಕರು ಹಾಗೂ ಹಿಂದಿ ಚಿತ್ರರಂಗದ ಘಟಾನುಘಟಿ ನಾಯಕರ ಕಣ್ಣು ಬೆಂಗಳೂರಿನ ಮೇನಕ ಚಿತ್ರಮಂದಿರದಲ್ಲಿತ್ತು. ಯಾಕೆ? ಅವತ್ತು ನಮ್ಮ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್‌ಕುಮಾರ್ ಅಭಿನಯದ ಮೊದಲ ಚಿತ್ರ ಆನಂದ್ ಬಿಡುಗಡೆಯಾಗಿತ್ತು. ಇಡೀ ಭಾರತೀಯ ಚಿತ್ರರಂಗದ ಎಲ್ಲರ ಕಣ್ಣು ಅಲ್ಲಿತ್ತು. ಯಾಕೆಂದರೆ ಒಬ್ಬ ಸೂಪರ್ ಸ್ಟಾರ್, ಕನ್ನಡದ ಅಸ್ಮಿಯತೆ ಮತ್ತು ದಂತಕತೆ ಅಣ್ಣವರ ಮಗ ಹೇಗೆ ಅಭಿನಯಿಸಿದರೆ ಮೊದಲ ಚಿತ್ರದಲ್ಲಿ, ಹೇಗೆ ಅವರ ಅಭಿನಯ ಹೇಗಿದೆ, ಆ ಚಿತ್ರ ಹೇಗಿದೆ, ಚಿತ್ರ ಗೆಲ್ತಾ ಏನು ಅಂತ ಇಡೀ ಭಾರತೀಯ ಚಿತ್ರರಂಗದ ಕಣ್ಣು ಮೇನಕ ಚಿತ್ರಮಂದಿರದ ಕಡೆ ಇತ್ತು. ಬೆಳಗಿನ ಪ್ರದರ್ಶನ ಆರಂಭವಾಯಿತು. ಇಂಟ್ರೋಲ್ ಮುಗಿದು ಚಿತ್ರ 1 ಗಂಟೆಗೆ ಚಿತ್ರ ಮಾರ್ನಿಂಗ್ ಶೋ ಮುಗೀತದೆ. ಮುಗಿದ ತಕ್ಷಣ ಜನ ಆಚೆ ಬರ್ತಾ ಇರ್ಬೇಕಾದ್ರೆ ಪ್ರತಿಯೊಬ್ಬರು ಬಾಯಲ್ಲೂ ಅಣ್ಣವ್ರ ಮಗ ಗೆದ್ಬಿಟ್ಟ, ಅಣ್ಣವ್ರ ಮಗ ಗೆದ್ಬಿಟ್ಟ ಅಂತ. ಯಾರ ಬಾಯಲ್ಲಿ ಕೇಳಿದ್ರು ಶಿವಣ್ಣಂಗೆ ಜೈ, ಅಣ್ಣವ್ರ ಮಗ ಗೆದ್ಬಿಟ್ಟ, ಶಿವಣ್ಣಂಗೆ ಜೈ, ಅಣ್ಣವ್ರ ಮಗ ಗೆದ್ಬಿಟ್ಟ ಅಂತ. ಇಡೀ ಭಾರತೀಯ ಚಿತ್ರರಂಗವೇ ಬೆರಗಾಗೋಯ್ತು. ತನ್ನ ಮೊದಲ ಚಿತ್ರದಲ್ಲೇ ಒಬ್ಬ ಸೂಪರ್ ಸ್ಟಾರ್ ಮಗ ತನ್ನ ಮೊದಲ ಚಿತ್ರದಲ್ಲಿ ಭರ್ಜರಿ ಯಶಸ್ವಿ ಕಾಣಿಸ್ತು. 25 ವಾರಗಳು ಚಿತ್ರ ಭರ್ಜರಿ ಯಶಸ್ವಿ ಆಯಿತು. ಇಡೀ ಭಾರತೀಯ ಚಿತ್ರರಂಗದಲ್ಲೇ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ದಿನ ಈ ಜೂನ್ 19. ಜೂನ್ 19 ಬಿಡುಗಡೆಯಾದ ಆನಂದ್ ಚಿತ್ರ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ನಿರ್ಮಾಣದಲ್ಲಿ ಬಂದಂಥ ಚಿತ್ರ, ಸಂಗೀತಂ ಶ್ರೀನಿವಾಸ್ ಅವರ ನಿರ್ದೇಶನದಲ್ಲಿ ಬಂದಂಥ ಚಿತ್ರ. ಶಿವಣ್ಣವರು ಮೊದಲ ಚಿತ್ರ. ಶಿವಣ್ಣವ್ರ ಜೊತೆ ಸುಧಾರಾಣಿ, ಗುರುದತ್, ಬಾಲರಾಜ್ ಇವರೆಲ್ಲರಿಗೂ ಇದು ಮೊದಲ ಚಿತ್ರ. ಜಯಂತಿಯವರು ಮತ್ತು ರಾಜೇಶ್ ಅವರು ಇವರೆಲ್ಲರೂ ಹಿರಿಯ ಕಲಾವಿದರು, ಹೊನ್ನವಳ್ಳಿ ಕೃಷ್ಣ ಇವರೆಲ್ಲರೂ ಸಹ ಆ ಚಿತ್ರದಲ್ಲಿ ಅಭಿನಯಿಸಿದರು.
ಇದಾದ ನಂತರ ಅವರ ಎರಡನೇ ಚಿತ್ರ ರಥಸಪ್ತಮಿ, MS Rajashekhar ಅವರ ನಿರ್ಮಾಣದಲ್ಲಿ, SA Govindaraju ಅವರ ನಿರ್ಮಾಣದಲ್ಲಿ ಬಂದಂಥ ಸೂಪರ್ ಹಿಟ್ ಚಿತ್ರ. ಈ ಚಿತ್ರವೂ ಸಹ 25 ವಾರಗಳ ಪ್ರದರ್ಶನ ಕಾಣ್ತು, ಭರ್ಜರಿ ಯಶಸ್ವಿಯಾಯಿತು. ಈ ಚಿತ್ರ ಯಾವ ಥರ ಆಯಿತು ಅಂದರೆ ಆ ಚಿತ್ರದ ಹಾಡುಗಳು ಈಗಲೂ ರೆಕಾರ್ಡ್ ಬ್ರೇಕ್ಗಳು ನಿಮಗೆ ರಥಸಪ್ತಮಿ ಪಿಕ್ಚರ್ದು. ಆಮೇಲೆ ಇನ್ನೊಂದು, ಇದನ್ನು ಮುಂದೆ ಹೇಳ್ತೀನಿ, ಚಿಕ್ಕ ಮಾಹಿತಿ ಕೊಡ್ತೀನಿ. ಹಿಂದಿಯಲ್ಲಿ ಒಂದು ಪಿಕ್ಚರ್ ಬಂತು, ಕಹೋನ ಪ್ಯಾರೆ ಅಂತ. ಕನ್ನಡದಲ್ಲಿ ಬಂದಂಥ ರಥಸಪ್ತಮಿಯ ಡಬ್ಬಿಂಗು ಈ ಕಹೋನ ಪ್ಯಾರೆ. ಆದರೆ ಅವರು ಅದನ್ನು ಹೇಳಿಲ್ಲ, ನಾವು ಪಿಕ್ಚರೇ ಬೇರೆ ಸ್ವಂತ ಅಂತ ಪಿಕ್ಚರ್ ಅವರು ಇದು ಮಾಡಿದ್ರು. ಆದರೆ ಪಿಕ್ಚರ್ ಪೂರ್ತಿ ನಮ್ಮ ರಥಸಪ್ತಮಿ ಹೇಗಿದೆ ಹಾಗೇ ಇದೆ ಅದರಲ್ಲಿ. ಎರಡನೇ ಚಿತ್ರ ಭರ್ಜರಿ ಯಶಸ್ವಿ ಕಾಣ್ತಾ ಇರ್ಬೇಕಾದ್ರೆ ಕೆಲವರು ಈ ಅಣ್ಣವರು ಆಗದೇ ಇರೋರು ಕೆಲವು ವ್ಯಕ್ತಿಗಳಿದ್ದಾರೆ, ಒಂದು ಸ್ವಲ್ಪ ಒಂದು 5-6 ಜನ ಇದ್ದಾರೆ ಚಿತ್ರರಂಗದಲ್ಲಿ. ಅವರೆಲ್ಲ ಗುಳ್ಳು ಸುದ್ದಿ ಹಬ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಏನು ಅಂತ, ಈ ಅಪ್ಪ ಬರೀ Shivanna ShivaRajkumar ಅವರು ಬರೀ ಹೀರೋಗಳಾಗಿ ಎರಡು ಪಾತ್ರದಲ್ಲಿ ಎರಡು ಪಿಕ್ಚರಲ್ಲಿ ಮಾಡಿದ್ದಾರೆ, ಅವ್ರು ಬರೀ ಕಾಲೇಜ್ ಹುಡುಗನ ಪಾತ್ರಕ್ಕೆ ಅಷ್ಟೇ ನಾಯ್ಕು, ಅವ್ರ ಕೈಲಿ ಬೇರೆ ಎಲ್ಲ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಒಂಥರ ಸುಳ್ಳು ಸುದ್ದಿಗಳ ಹಬ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಬೇರೆ ಪಾತ್ರ ಎಲ್ಲ ಮಾಡೋಕ್ಕಾಗಲ್ಲ ಹಾಗೆ ಅಂತ. ಇದನ್ನೇ ಚಾಲೆಂಜಾಗಿ ತೊಗೊಂಡಂಥ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಶಿವಣ್ಣಂಗೆ ಮೂರನೇ ಪಿಕ್ಚರ್ನ ವಿಭಿನ್ನ ರೀತಿಯಲ್ಲಿ ಕೊಟ್ಟರು. ಯಾವುದು ಆ ಚಿತ್ರ? ಮನಮೆಚ್ಚಿದ ಹುಡುಗಿ. ಚಿತ್ರ ಸಂಪೂರ್ಣ ಹಳ್ಳಿ ಪಾತ್ರ, ಹಳ್ಳಿ ಮುಗ್ಧ ಹುಡುಗನ ಪಾತ್ರ. ಇದರಲ್ಲೂ ಶಿವರಾಜ್ಕುಮಾರ್ ಅವರು ಗೆದ್ದುಬಿಟ್ರು. ಒಂದು ಕಾಲೇಜ್ ಹುಡುಗನ ಪಾತ್ರ ಅಲ್ಲದೆ ಒಂದು ವಿಭಿನ್ನ ರೀತಿಯಲ್ಲಿ ಮಾಡಿದಂಥ ಚಿತ್ರ, ಅಲ್ಲಿ ಸೊಬಗಿನ ಚಿತ್ರ ಮನಮೆಚ್ಚಿದ ಹುಡುಗಿ, ಅದೂ ಸಹ 25 ವಾರಗಳ ಪ್ರದರ್ಶನ ಕಂತು. ಆನಂದ್, ರಥಸಪ್ತಮಿ, ಮನಮೆಚ್ಚಿದ ಹುಡುಗಿ ಮೂರು ಚಿತ್ರವೂ ಸಹ 25 ವಾರಗಳ ಪ್ರದರ್ಶನ ಕಂತು. ಕನ್ನಡ ಚಿತ್ರರಂಗ ಅಲ್ಲ, ಭಾರತೀಯ ಚಿತ್ರರಂಗದಲ್ಲ, ವಿಶ್ವ ಚಿತ್ರರಂಗದಲ್ಲೇ ತನ್ನ ನಟಿಸಿದ ಮೊದಲ ಮೂರು ಚಿತ್ರಗಳು ಸಹ 25 ವಾರಗಳ ಪ್ರದರ್ಶನ ಕಂಡಂಥ ಏಕೈಕ ನಟ ಡಾಕ್ಟರ್ ಶಿವರಾಜ್ಕುಮಾರ್ ಅವರು. ತನ್ನ 25 ವಾರಗಳ ಪ್ರದರ್ಶನ ಕಂಡ ಮೂರು ಚಿತ್ರಗಳಿಂದ ಅವರಿಗೆ ಹ್ಯಾಟ್ರಿಕ್ ಇರುವಂಥ ಬಿರುದನ್ನ ಕೊಟ್ಟರು. ಶಿವಣ್ಣ ಚಿತ್ರರಂಗಕ್ಕೆ ಬಂದ ತಕ್ಷಣ ಅವ್ರ ಹೇರ್ ಸ್ಟೈಲ್ ನೋಡಿ ನೀವು, ಈ ಕೂದಲು ಹಿಂಗೆ ಎತ್ತಿ ಹಿಂಗೆ ಮೇಲೆತ್ತಿ ಬಾಚಿರೋದು. ಎಲ್ಲರೂ ಪ್ರತಿಯೊಬ್ಬ ಅಭಿಮಾನಿಗಳು ಸಹ ಶಿವಣ್ಣನ ಸ್ಟೈಲ್ ಸ್ಟಾರ್ಟ್ ಮಾಡಿದ್ರು. ಆವಾಗ ಯಾರೇ ಹೇರ್ ಸ್ಟೈಲ್ ಹಿಂಗೆ ಮೇಲ್ಗಡೆ ಕೂದಲು ಬಿಟ್ಟಿದ್ದಂದರೆ ಯಾರ ಸ್ಟೈಲ್ ಅಂದರೆ ಶಿವಣ್ಣನ ಸ್ಟೈಲು, ಶಿವಣ್ಣನ ಸ್ಟೈಲು ಅಂತಿದ್ರು. ಆ ಥರ ಕ್ರೇಜ್ ಇತ್ತು ಶಿವಣ್ಣಂದು. ಫುಲ್ಲು ಕೂದಲೆಲ್ಲ ಹಿಂಗೆ ಎತ್ತಿ ಮೇಲಕ್ಕೆ ತಲೆ ಬಾಚಿ ಒಂಥರ ಎಲ್ಲರೂ ಪ್ರತಿಯೊಬ್ಬರು ಆಗಿನ ಕಾಲದ ಯುವಕರು ಎಲ್ಲರೂ ಆ ಥರ ಸ್ಟೈಲಲ್ಲಿದ್ದರು. ಇದು ಒಂದು ಟ್ರೆಂಡೇ ಆಗಿತ್ತು ಆವಾಗ.
ಈಗ ಆ ಟ್ರೆಂಡ್ ಮಾಡ್ದೋ ಈ ಟ್ರೆಂಡ್ ಮಾಡ್ದೋ ಅಂತ ಹೇಳ್ತಾರೆ. ಶಿವಣ್ಣ ಆವಾಗಲೇ 40 ವರ್ಷದಿಂದನೇ ಆ ಥರ ಟ್ರೆಂಡ್ ಮಾಡಿಬಿಟ್ಟಿದ್ರು. ಅದು ಶಿವಣ್ಣನ ಕೆಪಾಸಿಟಿ. ಹೀಗೆ ಆನಂದ್ ಚಿತ್ರ ಬೆಂಗಳೂರಿನ ಮೇನಕ ಚಿತ್ರಮಂದಿರ, ನವರಾಂಗ್ ಎಲ್ಲ ಚಿತ್ರ ಬಿಡುಗಡೆ ಆದಾಗ ಮಲ್ಲೇಶ್ವರದ ಸೆಂಟ್ರಲ್ ಚಿತ್ರಮಂದಿರದ ಹತ್ರ ಬಿಡುಗಡೆ ಆಗಿತ್ತು. ಈಗ ಮಂತ್ರಿ ಮಲ್ ಇದೆಯಲ್ಲ, ಅಲ್ಲಿ ಮುಂದೆ ಆ ಕಡೆ ಆಪೋಸಿಟ್ ಇದ್ದಿದ್ದು ಸೆಂಟ್ರಲ್ ಚಿತ್ರಮಂದಿರ, ಅಲ್ಲಿ ಚಿತ್ರ ಬಿಡುಗಡೆ ಆಗಿತ್ತು. ಅಲ್ಲಿಗೆ ಈ ನಮ್ಮ ಅಣ್ಣವರ ಅಪ್ಪಟ ಅಭಿಮಾನಿ, ಹಿರಿಯ ಅಭಿಮಾನಿಯಾದಂಥ ಮತ್ತಿಕೆರೆ ನಾಗರಾಜ್ ಅವರು ಹಾಗೂ ಅವರ ಗೆಳೆಯರ ಬಳಗ ಎಲ್ಲ ಸೆಂಟ್ರಲ್ ಚಿತ್ರಮಂದಿರದಲ್ಲಿ ಆಗಿನ ಕಾಲಕ್ಕೇ ಈ ಕಾರ್ಡ್ಬೋರ್ಡ್ ಬರುತ್ತೆ ನಿಮಗೆ, ಕಾರ್ಡ್ಬೋರ್ಡಲ್ಲಿ ಶಿವಣ್ಣನ ಭಾವಚಿತ್ರ ಅಂಟಿಸಿ ಅದ್ರ ಮೇಲೆ ಆಗ ಈ 10 ಪೈಸಾ 20 ಪೈಸಾ ಎಲ್ಲ ಬರ್ತಿತ್ತು. 10 ಪೈಸಾ 20 ಪೈಸಾ 50 ಪೈಸಾ 1 ರೂಪಾಯಿ ಕಾಯಿನ್ಗಳು. ಆ ಕಾಯಿನೆಲ್ಲ ಕಾರ್ಡ್ಬೋರ್ಡಲ್ಲಿ ಶಿವಣ್ಣನ ಫೋಟೋ ಪಕ್ಕ ಜೋಡಿಸೋರು. ಶಿವಣ್ಣನ ಫೋಟೋ ಹೆಂಗೆ ಬರುತ್ತೆ ಹಂಗೆ ಅದನ್ನು ಅಂಟಿಸಿ, ಆನಂದ್ ಅನ್ನೋ ಚಿತ್ರ ಹೆಂಗೆ ಹೆಸರು ಹೆಂಗೆ ಬರುತ್ತೆ ಹಂಗೆ ಆ ಕಾರ್ಡ್ಬೋರ್ಡಲ್ಲಿ ಆ 10 ಪೈಸಾ 20 ಪೈಸಾ 50 ಪೈಸಾ 1 ರೂಪಾಯಿ ಕಾರ್ಡೆಲ್ಲ ಅಂಟಿಸಿ ಅದನ್ನು ತೊಗೊಂಡೋಗಿ ಸೆಂಟ್ರಲ್ ಚಿತ್ರಮಂದಿರದಲ್ಲಿ ಇಟ್ಟಿದ್ದರು. ಇದನ್ನು ಮತ್ತಿಕೆರೆ ನಾಗರಾಜು ಮತ್ತು ಅವ್ರ ಗೆಳೆಯ ಬಳಗ ಎಲ್ಲ ಮಾಡಿದ್ದು. ನಾನು ಮತ್ತಿಕೆರೆ ನಾಗರಾಜನ ಅತಿ ಶೀಘ್ರದಲ್ಲೇ ಸಂದರ್ಶನ ಮಾಡ್ತೀನಿ. ಹೀಗೆ ತನ್ನ ಮೊದಲ ಚಿತ್ರದಲ್ಲೇ ಅಭಿಮಾನಿಗಳ ಕೈಯಿಂದ ಈ ಥರ ಎಲ್ಲ ಮಾಡಿಸ್ಕೊಂಡಂಥ ಭಾರತೀಯ ಚಿತ್ರರಂಗದಲ್ಲಿ ಮೆರೆದಂಥ ಏಕೈಕ ನಟ ನಮ್ಮ ಶಿವರಾಜ್ಕುಮಾರ್. ಈಗ 3 ಚಿತ್ರದ ಬಗ್ಗೆ ಸಿಂಪಲಾಗಿ ಹೇಳಿದ್ದೀನಿ. ನಾಳೆ ಇನ್ನೂ ಅವರ ರೆಕಾರ್ಡ್ಗಳನ್ನ ಒಂದೊಂದೇ ಹೇಳ್ಕೊಂಬರ್ತೀನಿ. ಆಮೇಲೆ ಇವತ್ತು 17ನೇ ತಾರೀಕು, ಇವತ್ತಿಗೆ ಕರೆಕ್ಟಾಗಿ 26 ವರ್ಷಗಳಾಗಿದೆ ಶಿವಣ್ಣ ಅಭಿನಯದ AK-47 ಚಿತ್ರ ಬಿಡುಗಡೆಯಾಗಿ ಇವತ್ತಿಗೆ 26 ವರ್ಷಗಳು. ಬನ್ನಿ ಸ್ನೇಹಿತರೆ, ಹೀಗೆ ನಾನು ಕನ್ನಡ ನಾಡು ನುಡಿ ಹಾಗೂ ಅಣ್ಣವ್ರ ಕುಟುಂಬದ ವಿಷಯಗಳನ್ನ ಹಾಕ್ತಾ ಇರ್ತೀನಿ. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಏನೇ ಅಭಿಪ್ರಾಯ ಇದ್ದರೂ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.